ಬೆಂಗಳೂರಲ್ಲಿ ಬಹಳ ಮಳೆ ಆಯ್ತು ಅಂತ ಅಂದ್ಕೊಳ್ಳಿ, ನಾವೇನಾದ್ರು ಬೇಜಾರಾಗ್ತೀವೇನೋ? ಏನ್ ಬೇಜಾರಾಗೋದಿಲ್ಲ. ಏ ಬೆಂಗಳೂರಲ್ಲಿ ಬಹಳ ಬಿಸಿಲು ಬಂತು ಅಂತ ಅಂದ್ಕೊಳ್ಳಿ, ಏನ್ ಬೇಜಾರಾಗ್ತೀನಿ? ಏನ್ ಆಗೋದಿಲ್ಲ. ಅಥವಾ ಇವಾಗ ನಮ್ಮ ಮಕ್ಳೆಲ್ಲ ಯಾವ್ದೋ ಒಂದು ಶಾಲೆಯಲ್ಲಿ ಓದ್ತಿರ್ತಾರೆ, ಮತ್ತೊಂದು ಶಾಲೆಯಲ್ಲಿ ಬಹಳ ಫೀಸ್ ಜಾಸ್ತಿ ಮಾಡಿದ್ರು ಅಂತ ಅಂದ್ಕೊಳ್ಳಿ, ನಾವ್ ಬೇಜಾರಾಗ್ತೀವೇನೋ? ಏ ಆ ಶಾಲೆಯಲ್ಲಿ ಬಹಳ ಫೀಸ್ ಯಾಕಾಗಲ್ಲ? ಏ ನಮ್ಗೂ ಅದಕ್ಕೆ ಏನ್ ಸಂಬಂಧ ಐತೆ, ಸುಮ್ಮನೆ ಆ ಶಾಲೆಯಲ್ಲಿ ಇದೆ ಅಷ್ಟೇ, ನಮ್ಮನೆ ರಸ್ತೆಯಲ್ಲಿ ಇದೆ ಅಂದ್ಬಿಟ್ರೆ ನಾವು ಬೇಜಾರಾಗಲ್ಲ. ಆದ್ರೆ ಯಾವಾಗ್ಲೂ ಯಾವ್ದು ನಮ್ಮದಲ್ಲ ಅಂತ ಅನ್ಸತ್ತೋ ಅಲ್ಲಿ ನಾವು ಹೆಚ್ಚು ಬೇಜಾರಾಗೋದಿಲ್ಲ, ಮೋಹಕ್ಕೊಳಗಾಗೋದಿಲ್ಲ. ಆದಂಗಾಯ್ತು ನಡಿ ಅಂತೀವಿ ಅಂತ. ಆದ್ರೆ ನಮ್ಗೆ ಆ ರೀತಿ ಜೀವನ ಮಾಡ್ಲಿಕ್ಕೆ ಬರ್ಬೇಕು ಅಂತ, ನಮ್ ಜೀವನ ಹೇಗಿರ್ಬೇಕು ಅಂತಂದ್ರೆ ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಒಂದ್ ಹಲಗೆ ತಗೊಂಡು ನೀರಿನ ಮೇಲೆ ಎಸೆದ್ರೆ ಆ ಹಲಗೆ ಹೆಂಗ್ ಹೋಗ್ಬೇಕು ಅಂತ ತೀರ್ಮಾನ ಮಾಡತ್ತೇನ? ಅದೇನ್ ತೀರ್ಮಾನ ಮಾಡೋದಿಲ್ಲ. ಆ ನೀರ್ ಹೆಂಗ್ ಹರ್ಕೊಂಡೋದ್ರೆ ಹಂಗ ಹೋಗತ್ತಷ್ಟೇ. ಆ ನೀರ್ ಹಳ್ಳಕ್ ಹೋದ್ರು ಆ ಹಳ್ಳದಲ್ಲಿ ಬೀಳತ್ತೆ, ಅಥವಾ ಇನ್ಯಾವ್ದೋ ಗಿಡದ ಕೆಳಗ್ ಹೋದ್ರು ಗಿಡದ ಕೆಳಗ್ ಹರ್ಕೊಂಡ್ ಹೋಗತ್ತೆ. ಹಂಗೇನೆ ನಮ್ಮ ಜೀವನನು ಸದ್ಗುರುಗಳಿಗೆ ಒಪ್ಪಿಸ್ಬಿಟ್ಟು ಗುರುಗಳಿಗೆ ಬಿಟ್ಟಿದೀವಿ, ಆ ಗುರುಗಳು ಹೆಂಗ್ ನಡೆಸ್ತಾರೋ ಹಂಗೆ ಅಂತ ಹೇಳಿ ನೀರಿನ ಮೇಲೆ ಎಸ್ತ ಹಲಗೆ ಅಂತ ನಾವು ಜೀವನ ಮಾಡ್ಬೇಕು ಅಂತ. ಅಂದ್ರೆ ಯಾವ್ದು ಕಂಡುಕೊಂಡೆ ಅದು ಹೆಂಗಾಯ್ತು ಹಂಗೆ, ಆದ್ರಾಯ್ತು ಹೋದ್ರೋಯ್ತು ಅನ್ನೋ ತರ ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ. ಆ ರೀತಿಯಾಗಿದ್ರೆ ನಾವ್ ಯಾವ್ದಕ್ಕೂ ಅಂಟುಕೊಳ್ಳದೆ ಇದ್ರೆ ನಮ್ಗೆ ಹೆಚ್ಚು ಕೋಪ ಆಗೋದಿಲ್ಲ, ದುಃಖ ಆಗೋದಿಲ್ಲ. ಅದಕ್ಕೆ ಆಚಾರ್ಯರು ಕೊಟ್ಟಂತಹ ದೊಡ್ಡ ಉಪದೇಶ ಏನಪ್ಪಾ ಅಂತಂದ್ರೆ, ಆಚಾರ್ಯರು ಹೇಳ್ತಾರೆ ಮನಸ್ಸು ನೀನಲ್ಲ ಅಂತ. ಹಾಗಾಗಿ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಮನಸ್ಸು ಅನ್ನೋದು ನಾನಲ್ಲ ಅಂತ. ಈ ಮನಸ್ಸು ಅನ್ನೋದೇ ಬಹಳ ಚಂಚಲ, ಅದು ನಾನಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಬಿಡ್ಬೇಕು. ಅವಾಗ ನಮ್ಗೆ ಏನಾಗುತ್ತೆ, ಆ ಮನ್ಸಲ್ಲಿ ಬರ್ತಕ್ಕಂತಹ ಕೋಪ ತಾಪಗಳಿಗೂ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು, ಅದು ನಂದಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಬಿಡ್ಬೇಕು ಅಂತ. ಹಾಗೆ ಆ ಮನಸ್ಸು ನಂದಲ್ಲ, ಆ ಮನಸ್ಸು ನಾನಲ್ಲ ಅಂತ ನಾವು ಮೊದಲು ಅಂದ್ಕೊಂಡು ಆ ಮನಸ್ಸನ್ನೂ ಮೀರಿರುವ ಶುದ್ಧ ಚೈತನ್ಯ ನಾನು ಅನ್ನೋ ಭಾವನೆ ನಾವೆಲ್ಲ ಕಾಪಾಡ್ಕೊಳ್ಬೇಕು. ಆ ಮನಸ್ಸು ನಾನಲ್ಲ ಅಂತ ಅದನ್ನು ಬೇರ್ಪಡಿಸಿದಾಗ ಅದ್ರಲ್ಲಿ ಏನೇ ಹೆಚ್ಚು ಭಾವನೆಗಳು ಬಂದ್ರು, ಉದ್ವೇಗ ಬಂದ್ರು ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ನಮ್ಮಲ್ಲಿ ಏಕನಾಥ ಮಹಾರಾಜರು ಅಂತ ಒಬ್ರಿದ್ರು ಮಹಾರಾಷ್ಟ್ರದ ಕಡೆ. ಏಕನಾಥ್ ಮಹಾರಾಜರು ಅವರು ಬಹಳ ಸಮಾಧಾನವಾಗಿರ್ತಿದ್ರು, ಬಹಳ ಶಾಂತಿ ರೀತಿಯಲ್ಲೆಲ್ಲ ಇರ್ತಿದ್ರು.
ದೀಪ ಒಳಕಲ್ಸಿ ಫ್ಯಾನ್ ಹಾಕೋದನ್ನೆಲ್ಲ ಇನ್ನೊಂದು ಈ ಕಡೆ ಕೊಟ್ರ ದೀಪ ಎಲ್ಲ ಗಾಳಿ ಬರಲ್ಲ ಅವರಿಗೆ. ಅದ್ರಾಗಿಟ್ಟು ತಟ್ಟೆಗಿಡು
ಆ ಏಕನಾಥ್ ಮಹಾರಾಜರ ಸ್ವಭಾವ ಹೆಂಗಿತ್ತು ಅಂತಂದ್ರೆ ಬಹಳ ಶಾಂತಿಯಿಂದ ಇರ್ತಿದ್ರಂತೆ, ಬಹಳ ಸಮಾಧಾನವಾಗಿರ್ತಿದ್ರಂತೆ. ಅವಾಗ ಅವ್ರ ಊರಲ್ಲೆಲ್ಲ ಜನ ತೀರ್ಮಾನ ಮಾಡಿದ್ರು, ಇರ್ಲಿ ಬಿಡು.
ಫ್ಯಾನ್ ಹಾಕ್ಬೋದು,
ಏಕನಾಥ್ ಮಹಾರಾಜರು ಅಂತಿದ್ರು. ಆ ಏಕನಾಥ್ ಮಹಾರಾಜರ ಮನಸ್ಸು ಹೇಗಿರ್ತಿತ್ತು ಅಂದ್ರೆ ಬಹಳ ಸಮಾಧಾನವಾಗಿ ಶಾಂತಿಯಿಂದ ಇರ್ತಿದ್ರಂತೆ. ಎಷ್ಟು ಸಮಾಧಾನವಾಗಿರ್ತಿದ್ರು ಅಂದ್ರೆ ಯಾರು ಬಂದು ಕೋಪ ಮಾಡ್ಸಿದ್ರು ಕೋಪ ಮಾಡ್ಕೊಳ್ತಿರ್ಲಿಲ್ಲ, ಉದ್ವೇಗಕ್ಕೊಳಗಾಗ್ತಿರ್ಲಿಲ್ಲ. ಅವಾಗ ಅವ್ರ ಊರಲ್ಲಿ ಇದ್ದಿದ್ದಂತಹ ಜನ ತೀರ್ಮಾನ ಮಾಡಿದ್ರ, ಈ ಏಕನಾಥ್ ಮಹಾರಾಜರು ಯಾವಾಗ ನೋಡಿದ್ರು ಬಹಳ ಪ್ರಶಾಂತವಾಗಿರ್ತಾರೆ, ಸಮಾಧಾನವಾಗಿರ್ತಾರಲ್ಲ, ಇವ್ರು ಶಾಂತಿನ ಹೆಂಗಾದ್ರೂ ನಾವು ಭಂಗ ಮಾಡ್ಬೇಕು, ಇವ್ರು ಸಮಾಧಾನವಾಗಿರ್ಲಿಕ್ಕೆ ಬಿಡಬಾರ್ದು ಅಂತ ಹೇಳಿ ಒಬ್ನು ಕರೆಸ್ತಾರಂತೆ. ಒಬ್ನು ಕರ್ಸಿ ದುಡ್ಡು ಕೊಟ್ಟು ಹೇಳ್ತಾರಂತೆ, ನೀನ್ ಏನಾದ್ರೂ ಮಾಡ ಏಕನಾಥ್ ಮಹಾರಾಜರಿಗೆ ಸಿಟ್ಟು ಬರ್ಸು ನೋಡೋಣ ಅಂತ.
ಅವಾಗ ಅವನು ಹೇಳ್ತಾನಂತೆ, ನಾವು ದುಡ್ಡು ಕೊಡದೇ ಇದ್ರು ಬೇರೆಯವ್ರಿಗೆ ಸಿಟ್ಟು ಬರ್ಸ್ತೀವಿ, ಇನ್ ದುಡ್ಡು ಕೊಟ್ರೆ ಸಿಟ್ಟು ಬರ್ಸೋದೇನು, ದುಡ್ಡು ಕೊಟ್ರೆ ಇನ್ನೂ ಚೆನ್ನಾಗಿ ಮಾಡ್ತೀವಿ ಆ ಕಾರ್ಯ ಅಂತ. ಹಾಗಾದ್ರೆ ಏನ್ ಮಾಡ್ಬೇಕು ನಾವು ಅಂತಂದ್ರೆ ಅವ್ರು ಹೇಳ್ತಾರಂತೆ, ಏಕನಾಥ್ ಮಹಾರಾಜರು ಅಲ್ಲಿ ಸ್ನಾನ ಮಾಡ್ಕೊಂಡು ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಆ ಮಾರ್ಗದಲ್ಲಿ ಬರ್ತಿರ್ತಾರೆ. ಅವ್ರು ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರೆ ನೀನೊಂದ್ ಮರ ಹತ್ತು ಕುತ್ಕೋ, ಅವ್ರು ಸ್ನಾನ ಮಾಡ್ಕೊಂಡು ಶುದ್ಧವಾಗಿ ಮಡಿಯಲ್ಲಿ ಬರ್ಬೇಕಾದ್ರೆ ಆ ಮರದ ಮೇಲೆ ಕುತ್ಕೊಂಡು ತೂ ಅಂತ ಎಂಜಿನ್ ಉಗಿ ಅವ್ರ ಮೇಲೆ ಸಾಕು ಅಂತ. ಅವನ್ ಅಂತಾನಂತೆ, ದುಡ್ಡು ಕೊಡದೇ ನಾವು ದಿನ ಉಗಿಯೋದು ಉಗ್ದೇ ಉಗಿತೀವಿ ಎಲ್ಲಾರು, ಇನ್ ದುಡ್ಡು ಕೊಟ್ಟು ಉಗಿರಿ ಅಂದ್ರೆ ಬಿಡ್ತೀವಿ ನಾವು, ಉಗಿತೀವಿ ಬಿಡ್ರಿ ಅಂತ. ಅಂದ್ರೆ ಜನ ಯಾವಾಗಲೂ ಬೇರೆಯವ್ರನ್ನ ಹಾಳು ಮಾಡ್ಬೇಕು ಅಂದ್ರೆ ತುದಿಗಾಲಲ್ಲಿ ನಿಂತಿರ್ತಾರೆ ಉಗಿಲಿಕ್ಕೆ ಮಾಡ್ಲಿಕ್ಕೆ. ಸರಿ ಅಂತ ಹೇಳಿ ಅವ್ನು ದುಡ್ಡು ಇಸ್ಕೊಂಡು ಮರ ಹತ್ತು ಕುತ್ಕೊಳ್ತಾನ. ಏಕನಾಥ್ ಮಹಾರಾಜರು ಸ್ನಾನ ಮಾಡ್ಕೊಂಡು ಬರ್ಬೇಕು, ಆ ಮರದ ಕೆಳಗೆ ಬಂದ ತಕ್ಷಣ ಅಲ್ಲಿ ಮೇಲಿಂದ ತೂ ಅಂತ ಎಂಜಿಲ್ ಉಗಿತಾನೆ. ಏಕನಾಥ್ ಮಹಾರಾಜರು ಮೈ ಮೇಲೆ ಎಂಜಿಲ್ ಬಿತ್ತಲ್ಲ ಅಂತ ಹೇಳಿ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತಾರಂತೆ ಎರಡನೇ ಸಲ. ಎರಡನೇ ಸಲ ಮಾಡ್ಕೊಂಡ್ ಬಂದ್ಮೇಲೆ ಮತ್ತೆ ಉಗಿತಾನ, ಮತ್ತೆ ಹೋಗ್ತಾರ ಸ್ನಾನಕ್ಕೆ. ಮೂರನೇ ಸಲ ಮಾಡ್ಕೊಂಡ್ ಬಂದ್ಮೇಲೆ ಮತ್ತೆ ಉಗಿತಾರೆ. ನಾಲ್ಕು ಸಲ, ಐದ್ ಸಲ, ಹತ್ತು ಸಲ ಹಂಗೆ ಆಗತ್ತೆ. ಹಂಗೆ ಒಟ್ಟು ಬರೋಬ್ಬರಿ ನೂರ ಎಂಟು ಸಲ ಉಗಿತಾನಂತೆ. ಇವರು ನೂರ ಎಂಟು ಸಲ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರಂತೆ. ನೂರ ಎಂಟು ಸಲ ಸ್ನಾನ ಮಾಡ್ಕೊಂಡ್ ಬಂದ್ಮೇಲೆ ಆ ಮರದ ಮೇಲೆ ಹತ್ತಿ ಯಾರು ಉಗಿಲಿಕ್ಕೆ ಕೂತಿರ್ತಾನೆ, ಅವನಿಗೆ ಸಿಟ್ಟು ಬರುತ್ತೆ. ಇವ್ರಿಗೆ ಸಿಟ್ಟು ಬರ್ಸ್ಬೇಕು ಅಂತ ಹೇಳಿ ಅವನು ಬಂದಿದ್ದು, ಅದ್ ಇವ್ರಿಗೆ ಸಿಟ್ಟು ಬರ್ಲಿಲ್ಲ, ಅವನಿಗೆ ಸಿಟ್ಟು ಬಂತು. ನೋಡಿ, ಉಗಿಸ್ಕೊಂಡವ್ರಿಗೆ ಸಿಟ್ಟು ಬರ್ಲಿಲ್ಲ, ಉಗಿದವ್ರಿಗೆ ಸಿಟ್ಟು ಬಂತು. ಕಡೆಗೆ ಅವನು ಮರದಿಂದ ಕೆಳಗೆ ಹಾರಿ ಕೆಳಗೆ ಬಂದು ಏಕನಾಥ್ ಮಹಾರಾಜರಿಗೆ ಅಂತಾನಂತೆ, ಅಲ್ರಿ ಸ್ವಾಮಿ ಇಷ್ಟು ಸಲ ಉಗ್ದಿದ್ದೀನಿ, ಕನಿಷ್ಠ ನೀವು ಸಿಟ್ಟು ಮಾಡ್ಕೊಂಡು ಬೈಯೋದಿರ್ಲಿ, ಯಾರು ಉಗಿತಿದ್ದೀನಿ ಯಾಕೆ ಉಗಿತಿದ್ದೀನಿ ಅಂತ ತಲೆ ಎತ್ತು ನೋಡ್ಬಾರ್ದ ನೀವು ಸ್ವಲ್ಪ ಅಂತ ಕೇಳ್ತಾನೆ. ಅವಾಗ ಇವ್ರು ಏಕನಾಥ್ ಮಹಾರಾಜ್ ಅಂತಾನೆ, ನೀನ್ ಉಗಿಲಿಕ್ಕೆ ಅಂತಾನೆ ಮರ ಹತ್ತದ ಮೇಲೆ ನೀನ್ ಯಾರಾದ್ರೂ ಆಗಿರೋ ಯಾಕಾದ್ರೂ ಉಗಿತೀರ, ಉಗಿದಿ ಉಗಿದಿದ್ದಂತೂ ನಿಜ ತಾನೆ. ನನಗೂ ನದಿಯಲ್ಲಿ ನೂರ ಎಂಟು ಸಲ ಸ್ನಾನ ಮಾಡ್ಬೇಕು ಅನ್ನೋ ಅಪೇಕ್ಷೆ ಇತ್ತು, ಇವತ್ತು ನಿನ್ನಿಂದ ಅಪೇಕ್ಷೆ ಈಡೇರ್ತದೆ ನನಗೆ, ಹಾಗಾಗಿ ನಿನ್ ಮಹಾನುಭಾವ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ. ಕಡೆಯಲ್ಲಿ ಯಾರು ಉಗಿಲಿಕ್ಕೆ ಬಂದಿದ್ದು ಅವ್ನು ಹೋಗಿ ಉಗಿ ಕಟ್ಸೋರಿಗೆ ದುಡ್ಡು ವಾಪಸ್ ಕೊಟ್ಟು ಹೇಳ್ತಾರಂತೆ, ನಿಮ್ ದುಡ್ಡು ತಗೊಳ್ಳಿ ವಾಪಸ್, ನಮ್ಗೆ ಅವ್ರು ಶಾಂತಿ ಭಂಗ ಮಾಡಕ್ ಆಗ್ಲಿಲ್ಲ, ಅವ್ರಿಗೆ ಸಿಟ್ಟು ಬರ್ಸ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ಅರ್ಥ ಏನು ಅಂದ್ರೆ ಏಕನಾಥ್ ಮಹಾರಾಜರು ಅಷ್ಟು ಸಮಾಧಾನ ಕಾಯ್ಕೊಂಡಿದ್ರು ಅಂತ. ಅಂತಂದ್ರೆ ಈ ಪ್ರಪಂಚನೇ ಹಾಗಿರುತ್ತೆ. ಈ ಪ್ರಪಂಚಕ್ಕೆ ಹೆಸರೇ ಅದಕ್ಕೆ ವ್ಯಾವಹಾರಿಕ ಪ್ರಪಂಚ ಅಂತ. ಇದು ಮೋಹಕ ಪ್ರಪಂಚ, ಇದನ್ನು ಮೋಹ ಉಂಟು ಮಾಡೋದೇ ಈ ಪ್ರಪಂಚದ ಸ್ವಭಾವ, ನಮ್ಮನ್ನ ಕೆರಳಿಸೋದೇ ಈ ಪ್ರಪಂಚದ ಸ್ವಭಾವ. ಹಾಗಾಗಿ ನಾವು ವೈರಾಗ್ಯವನ್ನು ಇಟ್ಕೊಳ್ಬೇಕು. ಅಂದ್ರೆ ಈ ಮೊದಲು ಇವ್ಯಾವು ನಂದಲ್ಲ ಅಂತ ನಾವು ತೀರ್ಮಾನ ಮಾಡ್ಕೊಳ್ಬೇಕು. ಇವ್ಯಾವು ನಂದಲ್ಲ, ಇವ್ಯಾವು ನನ್ನ ಇಚ್ಛೆ ಅಂತ ನಡೆಯಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅದು ಹೇಗಾಗುತ್ತೋ ಹಾಗಾಗ್ಲಿಕ್ಕೆ ಬಿಡ್ಬೇಕು. ಆಗ ಹಾಗಾಗ್ಲಿಕ್ಕೆ ಬಿಟ್ರೆ ಅವಾಗ ಹೆಚ್ಚು ನಮ್ಮ ಮನಸ್ಸು ಸಮಾಧಾನದಲ್ಲಿರತ್ತೆ ಅಂತ. ಮತ್ತೊಂದು ನಾವ್ ಇನ್ನೊಂದು ಏನ್ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಮನಸ್ಸು ಉದ್ವೇಗಕ್ಕೊಳಗಾಗತ್ತೆ, ಕೋಪಕ್ಕೊಳಗಾಗತ್ತೆ ಅಂದ್ರೂ ಕೂಡ ನಾವು ಅದನ್ನ ಆ ಕ್ಷಣಕ್ಕೆ ಮಾತ್ರ, ಯಾವ್ದೋ ಒಂದು ಘಟನೆಗೆ ಮಾತ್ರ ಸೀಮಿತ ಮಾಡ್ಕೊಳ್ಬೇಕು ಅಂತ. ನಿಮ್ಮ ಮಾವನವ್ರು ಹೇಳ್ತಿದ್ರು ನಾವೆಲ್ಲ ಬ್ರಹ್ಮಚೈತನ್ಯ ಮಹಾರಾಜರ ಭಕ್ತರು ಅಂತ. ಬ್ರಹ್ಮಚೈತನ್ಯ ಮಹಾರಾಜ್ ಜೀವನ ಚರಿತ್ರೆಯಲ್ಲೇ ಒಂದ್ ಎರಡು ಮೂರು ಘಟನೆ ಬರುತ್ತೆ. ಒಂದ್ಸಲ ಯಾವ್ದೋ ಒಂದು ಹೆಂಗಸು ನೀರ್ ಹಿಡಿತಿರ್ತಾಳೆ. ಅವಾಗ ಮಹಾರಾಜ ಆಶ್ರಮದ ಪೈಕಿ ಒಬ್ರು ಹೋಗ್ಬಿಟ್ಟು ಮತ್ತೆ ನೀರ್ ಹಿಡಿಯೋಕೆ ಹೋಗಿ ಅವ್ರಿಗೂ ಬಹಳ ಜಗಳ ಆಗುತ್ತೆ. ಅವಾಗ ಬ್ರಹ್ಮಚೈತನ್ಯ ಮಹಾರಾಜ ಏನ್ ಮಾಡ್ತಾರೆ, ಆ ನೀರ್ ಹಿಡಿತಿದ್ದಂತ ಹೆಂಗಸನ್ ಕರ್ಸಿ ಬಾಯಿಗೆ ಬಂದವ್ ಜೋರ್ ಮಾಡ್ತಾರೆ. ಜೋರ್ ಮಾಡಿ ಗದರ್ಲಿ ಶುರು ಮಾಡ್ತಾರೆ, ಧ್ವನಿ ಎತ್ತರಿಸಿ ಬೈತಿರ್ತಾರೆ.
ಅವಾಗ ಆಶ್ರಮದಲ್ಲಿ ಇದ್ದವ್ರು ಅನ್ಕೊಳ್ತಾರೆ, ಯಾಕೆ ಬ್ರಹ್ಮಚೈತನ್ಯ ಮಹಾರಾಜ್ ಇಷ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದಾರಲ್ಲ, ಮಹಾರಾಜರಿಗೂ ಸಿಟ್ಟು ಬರುತ್ತೆ, ನಾವು ಸಾಧು ಸಂತರು ಅಂದ್ರೆ ಶಾಂತವಾಗಿರ್ತೀವಿ ಅಂತ ಅನ್ಕೊಂಡಿರ್ತೀವಿ, ಶಾಂತವಾಗಿರ್ತಾರೆ ಅನ್ಕೊಂಡಿರ್ತೀವಿ. ಆದ್ರೆ ಮಹಾರಾಜರು ಇಷ್ಟು ಕೋಪ ಬಂದ್ಬಿಟ್ಟಿದೆ, ಎಷ್ಟು ಉದ್ವೇಗಕ್ಕೊಳಗಾಗಿದ್ದಾರೆ, ಕೋಪ ಬಂದಿದೆ. ಹಂಗಂತಿದ್ದಂಗೆ ಮಹಾರಾಜರು ಅವ್ರ ಕಡೆ ತಿರುಗಿ ಹೇಳ್ತಾರೆ, ನನ್ ಕೋಪ ಉದ್ವೇಗ ಏನಿದ್ರು ಬರೀ ತುಟಿ ಹಂಚಿಂದಷ್ಟೇ, ಮನಸ್ಸು ಸಮಾಧಾನವಾಗೇ ಇದೆ ಅಂತ. ಆವಾಗ ಅವ್ರು ತಪ್ಪಾಯ್ತು ಮಹಾರಾಜ್ ಅಂತಾರೆ. ಅಂದ್ರೆ ನಾವ್ ಎಷ್ಟೇ ಕೋಪ ಮಾಡ್ಕೊಂಡ್ರು ಉದ್ವೇಗಕ್ಕೊಳಗಾದ್ರೂ ಅದು ಬರೀ ನಮ್ ತುಟಿ ಹಂಚಲ್ಲಿ ಇರ್ಬೇಕಷ್ಟೇ. ಅದ್ ಹೆಂಗ್ ಸಾಧ್ಯ ಅಂದ್ರೆ, ಇವಾಗ ನಿಮ್ಗೆ ಟಿವಿಯಲ್ಲಿ ಏನೋ ಒಂದು ಪಾತ್ರ ಬರ್ತಿರತ್ತೆ ಅಂತ ಅನ್ಕೊಳ್ಳಿ, ಯಾರೋ ಒಬ್ಬ ಜೋರಾಗಿ ಇದು ಮಾಡ್ತಿರ್ತಾನೆ, ಪಾತ್ರ ಅಭಿನಯ ಮಾಡ್ತಿರ್ತಾರೆ, ನಾವು ಸೌಂಡ್ ಜಾಸ್ತಿ ಮಾಡಿದ್ವಿ ಅಂದ ಮಾತ್ರಕ್ಕೆ ಅಲ್ಲಿ ಕ್ಯಾರೆಕ್ಟರ್ ಏನ್ ಚೇಂಜ್ ಆಗೋದಿಲ್ಲ, ಆ ಪಾತ್ರ ಚೇಂಜ್ ಆಗೋದಿಲ್ಲ, ಬರೀ ಧ್ವನಿ ಮಾತ್ರ ಜಾಸ್ತಿ ಆಗುತ್ತೆ. ಹಾಗೇನೆ ನಾವು ಧ್ವನಿ ಮಾತ್ರ ಎತ್ತರಿಸ್ಬೇಕು. ಯಾರು.